ಜೊತೆಗೆ ಡಿ ಕೆ ಶಿವಕುಮಾರ್ ಕೂಡ ಇವತ್ತು ಏರ್ಪೋರ್ಟ್ ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆ ಕೂಡ ಆಯ್ತು.
ಹಾಂ, ಅವ್ರ ಚರ್ಚೆ ಅವ್ರವ್ರು ಏನು ಮಾತಾಡೋದು ನಮ್ಗೇನಪ್ಪ ಗೊತ್ತು?
ಸೊ ಏನಾಗ್ಬೋದು ಸರ್? ಅಲ್ಲ, ಏನು ಸಿಎಂ ಬದಲಾವಣೆ ಆಗ್ಬೋದಾ?
ಯಾ ಈಗ ಮುಖ್ಯಮಂತ್ರಿಗಳು ನಾನೇ ಐದು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ, ನಾನೇ ಬಜೆಟ್ ಮಂಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲ, ಮಾಧ್ಯಮದವ್ರು ಸುಮ್ಮನೆ ಜಾಸ್ತಿ ನೀವು
ಮತ್ತೆ ಪದೇ ಪದೇ ದೆಹಲಿ ದಂಡಯಾತ್ರೆ
ಆದ್ರೂ ಶಾಸಕರು ಯಾಕೆ ಸರ್ ಹೋಗ್ತಾ ಇದ್ದಾರೆ?
ಶಾಸಕರು ದೆಹಲಿಗೆ ಹೋಗ್ತಿದ್ದಾರೆ ಸರ್, ಪದೇ ಪದೇ ದೆಹಲಿ.
ನೀವು ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದವ್ರು ನೀವೇ ಸುಮ್ಮನೆ ಸುದ್ದು.
ಸರ್,
ಸರ್, ಪದೇ ಪದೇ ದೆ- ದೆಹಲಿ ದಂಡಯಾತ್ರೆ ದಂಡ
ಸುಮ್ಮನೆ ಹೋಗ್ತಾರೆ ಸರ್ ಶಾಸಕರು.
ಯಾಕೆ ಸರ್ ದೆಹಲಿ ಯಾತ್ರೆ ದಂಡಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ
ದಂಡಯಾತ್ರೆ
ನಿನ್ನೆ ಒಂದು ಟೀಮ್ ಹೋಯ್ತು, ಇವತ್ತೊಂದು ಟೀಮ್ ಹೋಗಿದೆ.
ಪದೇ ಪದೇ ಅಂತ?
ದೆಹಲಿ ನಮ್ಮ ರಾಷ್ಟ್ರದ ರಾಜಧಾನಿ, ಕೆಲಸಗಳಿದ್ದೇ ಇರುತ್ತೆ, ಅದಕ್ಕೆ ಹೋಗ್ತಾರೆ.
ಶಾಸಕರಿಗೆ ಏನಿರುತ್ತೆ ಸರ್?
ಆ
K C Venu
ಶಾಸಕರಿಗೆ ಏನಿರುತ್ತೆ ಸರ್? ಶಾಸಕರಿಗೆ ಆ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥದ್ದು
ಶಾಸಕರು ಅವ್ರವ್ರ ಇದು ಇರುತ್ತೆ ಶಾಸಕರು.
ಸರ್, ಅವ್ರು
sir
ಆಮೇಲೆ ಕಮಿಟಿ ಟೂರ್ ಹೋಗಿದ್ರು ಭಾಳ ಜನ, ಅದರಲ್ಲಿ ಕಮಿಟಿ ಟೂರ್ ಇತ್ತಲ್ಲ, ಅಲ್ಲಿ ಹೋದಾಗ ಮೀಟ್ ಮಾಡಿರ್ತಾರೆ ಅಷ್ಟೇ.
ಹೇಳ್ತಾ ಇದ್ದಾರೆ
sir K C Venugopal ಅವರು ಸಹ ನಿನ್ನೆ ಬೆಂಗಳೂರಿಗೆ ಬಂದು ಪಡ್ಕೊಂಡಿದ್ದಾರೆ ಅಂತ ಬರ್ತಾ ಇದೆ.
ಏನು ನಮ್ಗೆ ಗೊತ್ತಿಲ್ಲಪ್ಪ, ನನಗೆ ಮಾಹಿತಿ ಇಲ್ಲ.
ಉಸ್ತುವಾರಿಗಳು
ವಿರೋಧ ಪಕ್ಷಗಳು ಆಫರ್ ಕೊಡ್ತಾ ಇದ್ದಾರೆ ಶಾಸಕರಿಗೆ.
ವಿರೋಧ ಪಕ್ಷದವ್ರು ಬಿಡ್ರಪ್ಪ, ವಿರೋ ಅವರು ರೂಢಿ ಮಾಡಿ ರೂಢಿ ಅವ್ರಿಗೆ.
ಶಾಸಕರಿಗೆ ಆಫರ್ ಕೊಡ್ತಾರೆ ಐವತ್ತು ಕೋಟಿ, ನೂರು ಕೋಟಿ ಅಂತಕ್ಕಂಥ.
ವಿಪಕ್ಷದವರು ಚಲುವಾದ ನಾರಾಯಣ ಸ್ವಾಮಿ ಅವರು, ನಾನು ನೆನ್ನೆ ಪೇಪರಲ್ಲಿ ಓದಿದೆ, ನಾವು ಕಾಂಗ್ರೆಸ್ ಪಕ್ಷದಲ್ಲ ಐವತ್ತೈವತ್ತು ಕೋಟಿ ಕೊಟ್ಟು ಎಮ್ ಎಲ್ ಎಗಳಿಗೆ ಇದು ಮಾಡಿದ್ದಾರೆ ಅಂತ. ಬಿ ಜೆ ಪಿಯವ್ರ ಕಲ್ಚರ್ ಅದು, ನಮ್ಮ ಕಲ್ಚರ್ ಅಲ್ಲ. ಬಿ ಜೆ ಪಿಯವರು ಹಿಂದೆ ನೋಡಿದ್ವಲ್ಲ ನಾವು ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕುರಿಗಳು ಕೊಂಡ್ಕೊಂಡು ನಂಗೆ ಕೊಂಡ್ಕೊಂಡಿದ್ರು ಅವರು. ಅವ್ರ ಕಲ್ಚರ್ ಅದು, ನಮ್ಮದಲ್ಲ ಕಲ್ಚರ್. ಪಕ್ಷದಲ್ಲಿ ಆ ರೀತಿ ಆಸ್ಪದನೇ ಇಲ್ಲ. ಬಿ ಜೆ ಪಿಯವ್ರು ಮಾತಾಡ್ತಾರೆ, ಮಾತುಗಾರರು ಅಷ್ಟೇ ಬಿ ಜೆ ಪಿಯವರು.
ಸರ್, ರಾಜಕೀಯದಲ್ಲಿ ಇಷ್ಟು ವಿದ್ಯಮಾನಗಳಾದ್ರೂ ಸಹ ಹೈಕಮಾಂಡ್ ಯಾವುದೇ ರೀತಿಯಾದಂತಹ ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಬರ್ದಿಲ್ಲ.
ಯಾವ ವಿದ್ಯಮಾನನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸುಸೂತ್ರವಾಗಿ ಸರ್ಕಾರ ನಡೀತಾ ಇದೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಮತ್ತೆ ಸರ್ಕಾರ ಬರುತ್ತೆ.
ರೀ ರೀಶಫಲ್
ಅಲ್ಲಿವರೆಗೂ ಡಿ ಕೆ ಶಿವಕುಮಾರ್ ಸಿಎಂ ಆಗೋದು ಬೇಡವಾ ಡಿ ಕೆ ಶಿವಕುಮಾರ್?
ಯಾರು ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ
ಈ ನಡುವೆ ದಲಿತ ಸಿಎಂ ಅನ್ನೋ ಕೂಗುನು ಸಹ ಜೋರಾಗಿ ಕೇಳ್ತಾರೆ.
ರೀ
ನೋಡಪ್ಪ.
ಸರ್, ಅದು
ಇನ್ನು ಬೇರೆ
ಕೆ ಎಚ್ ಮುನಿಯಪ್ಪರ ಫಾಲೋವರ್ಸ್
ಕೆ ಎಚ್ ಮುನಿಯಪ್ಪ ಸರ್ ಅವ್ರ
ದೇವಸ್ಥಾನ,
ಸಹ ದಲಿತ ಮುಖ್ಯಮಂತ್ರಿ ಬೇಕು ಅಂತ
ಅವ್ರ ಹೆಸರು ಕೂಡ ತಳಕಾಗ್ತಾ ಇದೆ.
ನಾವು ಮುನಿಯಪ್ಪನವರು ಯಾವ ತಂಟೆ ತಕರಾರಿಗೂ ಹೋಗಲ್ಲ.
ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ಸರ್ ಸರ್ ನಿಮ್ದು ಸರ್.